ದೇವ್ರೆ, ಯಾಕಪ್ಪ ಒಂದ್ರ ಮೇಲೊಂದು ಈ ರೀತಿ ಕಷ್ಟ ಕೊಡ್ತಾ ಇದೀಯಾ? ಈ ಮಾನವಂತರ ಮನೆತನದ ಮೇಲೆ ಯಾಕೆ ಈ ರೀತಿ ನೀನು ಕಷ್ಟದ ಮೇಲೆ ಕಷ್ಟನೇ ಕೊಡ್ತಾ ಇದೀಯ ತಂದೆ? ಬೇಡ ತಂದೆ, ಬೇಡ. ಪ್ರತಿದಿನ ನಿನ್ನನ್ನ ನಾನು ಭಕ್ತಿಯಿಂದ ಪೂಜೆ ಮಾಡೋದಕ್ಕ ಇವತ್ತು ನನಗೆ ಈ ಶಿಕ್ಷೆ ಕೊಡ್ತಾ ಇರೋದು ನೀನು. ಸಾಕು ತಂದೆ, ಸಾಕು.
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುಳ್ಳೆ ನಿಜವಿಲ್ಲ ಅರಿಯೇ, ಯಾರಿಗೆ ಯಾರು.
ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲ ಸೌಮ್ಯ. ಇಲ್ಲಿ ನಾನು ನನ್ನದು ಎಂಬುದೇ ಸತ್ಯ. ಈ ಪ್ರಪಂಚದಲ್ಲಿ ಯಾರು ನಂಬಾರ್ದು, ನಂಬೋದೇ ನಮ್ಮ ಕೈಲಿ.
ಯಾಕ್ರಿ ಯಾಕ್ರಿ ಈ ರೀತಿ ಗಂಟ್ಲು ಪೂರ್ತಿ ಕುಡ್ಕೊಂಡ್ ಬಂದು ನೀವು ಹಾಳಾಗೋದಲ್ದೆ ಈ ಮನೆನೂ ಹಾಳು ಮಾಡ್ತಾ ಇದ್ದೀರಾ? ಏನ್ರಿ ಬಂದಿರೋದ್ ನಿಮ್ಗೆ? ಅಲ್ಲಿ ನೋಡಿದ್ರೆ ಯಾರೋ ಚಿಕ್ಕಪ್ಪನಿಗೆ ಕಾಲ್ಗೆ ಏಟ್ ಮಾಡಿದಾರಂತೆ. ಪಾಪ ಚಿಕ್ಕಮ್ಮ ಒಬ್ರೇ ಅವ್ರನ್ನ ವೃದ್ಧ ಆಸ್ಪತ್ರೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ. ಎಲ್ಲಿ ನೋಡಿದ್ರೆ ನೀವು ಗಂಟ್ಲು ಪೂರ್ತಿ ಕುಡ್ಕೊಂಡ್ ಬಂದು ಸಾಯ್ತಾ ಇದ್ದೀರಾ.
ಯಾಕೆ ಅಂದ್ರೆ ನಿನ್ನಂತ ಸತಿ ಶಿರೋಮಣಿನ ಮದುವೆ ಯಾಕೆ ಪಡೆದಿದ್ದೀನಲ್ಲ, ಅದಕ್ಕೆ ಈ ಪರಮಾತ್ಮನ ಜೊತೆಲೇ ಕರ್ಕೊಂಡು ಬಂದಿದ್ದೀನಿ. ಯಾವ ಮಾವ, ಯಾವ ಅಕ್ಕ, ಯಾರಂದ್ರೆ ನನಗೇನು, ಈ ಪರಮಾತ್ಮ ನನ್ನ ಜೊತೆಯಲ್ಲಿದ್ರೆ ಅಷ್ಟೇ ಸಾಕು. ಈ ನಿನ್ನ ದರಿದ್ರ ಮುಖನ ನನಗೆ ತೋರ್ಸ್ಬೇಡ, ಹೋಗ ದೂರ.
ಯಾಕ್ರಿ ಯಾಕ್ ನನ್ಗೆ ದರಿದ್ರ ದರಿದ್ರ ಮುಖ ಅಂತ ಹೇಳ್ತಾ ಇದ್ದೀರಾ? ಏನ್ರಿ ಬಂದಿರೋದು ನಿಮ್ಗೆ? ಅಲ್ಲ ರೀ, ನನ್ನನ್ನ ನೀವು ಅಷ್ಟು ಪ್ರೀತಿ ಮಾಡ್ತಾ ಇದ್ರಿ, ಅಷ್ಟು ನನಗೆ ಕೇರ್ ಮಾಡ್ತಾ ಇದ್ರಿ. ಇವತ್ತು ನಿಮ್ಮ ಪ್ರೀತಿ ಎಲ್ಲಗ್ರಿ ಹೊಟ್ಟೋಯ್ತು, ಎಲ್ಲಿ ಹೋಯ್ತು ಹೇಳ್ರಿ? ಇವತ್ತು ನನಗೆ ನನ್ನ ಮುಖ ನಿಮ್ಗೆ ದರಿದ್ರವಾಗ್ಬಿಡ್ತಾ. ಬೇಡ ರೀ, ಬೇಡ. ನೀವಿವತ್ತು ಈ ಕುಡಿತದಿಂದನೂ ಹಾಳಾಗ್ತಿರೋದು. ದಯವಿಟ್ಟು ಈ ಕುಡಿತನ ಬಿಡ್ರಿ, ನಿಮ್ ಕಾಲ್ ಮುಗಿತೀನಿ.
ಥು, ನಾಡತ್ತೆ ಕೆಟ್ಟವಳೆ.
ಬಿಡ್ರಿ, ಬಿಡ್ರಿ.
ಕೊಚ್ಚಲ್ ಬಿದ್ರು ಏನೂ ಆಗಿಲ್ಲ ಅನ್ನೋ ನನಗೆ ಸೇರಿದವಳು.
ಅಮ್ಮ,
ಮಳ್ಳಿ ಮಳ್ಳಿ ಮಂಚಕ್ಕೆ ಕಾವೆಷ್ಟು ಅಂದ್ರ ಮೂರು ಮತ್ತೊಂದು ಅಂದ್ಲಂತೆ. ನಿನಗ ಮಾನ ಮರ್ಯಾದೆ ಏನು ಇಲ್ವ? ಕಳ ಸಂಬಂಧ ಒತ್ತು ನಿಂತಿರೋ ಕಳಂಕಿಣಿ ನೀನು.
ಏನ್ರಿ ಹೇಳ್ತಾ ಇದ್ದೀರಾ? ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ? ನಾನು ಕಳಸಮದ ಹತ್ಕೊಂಡ್ರೆ ಕಳಂಕಿನ್ನದ ಅಲ್ಲ ರೀ, ಆ ರೀತಿ ಹೇಳ್ಬೇಡಿ. ನನಗೆ ಪ್ರಾಣಕ್ಕಿಂತ ಮಾನನ ದೊಡ್ಡದು ರೀ. ಆ ಮಾನಕ್ಕೋಸ್ಕರನೇ ನಾನು ಬದುಕಿರೋದು. ಈ ರೀತಿ ನನ್ನ ಮೇಲೆ ಕೆಟ್ಟ ಅಪವಾದನ ಹೊರಸ್ಬೇಡಿ ಅಂದ್ರೆ.
ಏ, ನೀನು ಹೊಲಸು ತಿನ್ನೋ ಹಂದೆ, ಅನೈತಿಕ ಸಂಬಂಧ ಒತ್ತು ಬಂದಿರೋ ಜರಣೆ. ಹತ್ತು ಹತ್ತು ನನ್ನ ಪಿತನ ನತ್ತಿಗೆಸ್ಬೇಡ.
ಅಯ್ಯೋ
ಏನ್ ಮುಂದೆ ನೀನ್ಯಾರೋ ನಾನ್ಯಾರೋ. ಒಳ್ಳೆ ಏನು ನಡೆದಿಲ್ಲ ನಂಗೆ ನಡ್ಕೊಳ್ತಾಳೆ. ನನಗೆಲ್ಲ ಗೊತ್ತು. ಪರಮಾತ್ಮ ನೀನೊಬ್ಬನೇ ಸತ್ಯ, ಅದಕ್ಕೆ ನಾನು ನಿನ್ನನ್ನು ನಂಬೋದು.
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುಳ್ಳೆ ನಿಜವಿಲ್ಲ ಹರಿಯೇ.
ಅಯ್ಯೋ ದೇವ್ರೆ, ಯಾರಪ್ಪ ಯಾರು ನನ್ನ ಗಂಡನಿಗೆ ಈ ರೀತಿ ನಾನ್ ಸರಿ ಇಲ್ಲ ಅಂತ ಕಳಂಕಿನಿ ಅಂತ ಹೇಳ್ಕೊಟ್ಟಿದಾರಲ್ಲ.
ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ ಕೊಟ್ಟಾರೆ ಕೊಡು ಶಿವನೇ ಹುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಹುಡುಕನಲ್ಲದ ಗಂಡನ. ಸಾರಾಯಿ ಸಹವಾಸ ಚಟವೊಂದು ಇರುವೋನು, ಇರುಳು ಕುಡಿದು ಬಂದು ಬಡಿದು ಬೈದಾಡುವನು. ಸಾರಾಯಿ ಸಹವಾಸ ಚಟವೊಂದು ಇರುವೋನು, ಇರುಳು ಕುಡಿದು ಬಂದು ಬಡಿದು ಬೈದಾಡುವನು. ಹೆತ್ತ ಮಕ್ಕಳು ಎಂದು ಆದಾರು ಬೀದಿ ಪಾಲು, ಆದೀತು ಎನ್ನ ಬಾಳು ನೆರೆಹೊರೆಯ ಬಾಯಿ ಪಾಲು, ನೆರೆಹೊರೆಯ ಬಾಯಿ ಪಾಲು, ನೆರೆಹೊರೆಯ ಬಾಯಿ ಪಾಲು.
ಅಯ್ಯೋ ದೇವ್ರೆ, ಯಾಕಪ್ಪ ಯಾಕಪ್ಪ ಈ ರೀತಿ ನಾನು ಕಳಕಿನೇನೋ ಅನುಮಾನದ ಪಟ್ಟವನ್ನ ಕೊಟ್ಟೆ. ಈ ರೀತಿ ಯಾರೋ ನನ್ನ ಗಂಡನಿಗೆ, ಈ ರೀತಿ ನನ್ನ ಗಂಡನಿಗೆ ಅನುಮಾನದ ವಿಷದ ಬೀಜವನ್ನ ಬಿತ್ತಿದ್ದಾರೆ. ಇಲ್ಲ, ಈ ಅನುಮಾನವನ್ನ ನಾನು ಹೊತ್ಕೊಂಡು ಈ ಮನೇಲಿ ಇರ್ಲಾರೆ. ಹೌದು, ನನ್ನಂತವಳು ನಾನು ಈ ಪಟ್ಟ ಹೊತ್ಕೊಂಡು ಬದುಕಿರ್ಬಾರ್ದು. ಸಾಯದ ಮೇಲು ನನ್ನಂತವಳು ಸಾಯದ ಮೇಲು. ಚಿಕ್ಕಪ್ಪ, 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 ನಿಮ್ ಕಾಲು ಈಗ ಹೇಗಿದ್ದೀರಾ ಚಿಕ್ಕಪ್ಪ? ಹುಷಾರಾಗಿದ್ದೀರಾ ಚಿಕ್ಕಮ್ಮ? ಡಾಕ್ಟರ್ ಏನ್ ಹೇಳಿದ್ರು ಚಿಕ್ಕಮ್ಮ?
ಲಕ್ಷ್ಮಿ, ಮನಸ್ಸಿಗಾಗಿರುವ ನೋವಿಗಿಂತ
ಲಕ್ಷ್ಮಿ, ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದಿದೆ. ಎಕ್ಸ್ರೇ ಮಾಡಿ ನೋಡಿದಾಗ ಕಾಲಿಗೆ ತುಂಬಾ ಪೆಟ್ಟು ಬಿದ್ದಿದೆ. ಮುಂದೆ ಚಿಕಿತ್ಸೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಈಗ ಸ್ವಲ್ಪ ಮಾತ್ರೆ ತೋರಿಸಿ ಕೊಟ್ಟಿದ್ದಾರೆ.
ಲಕ್ಷ್ಮಿ, ಮನಸ್ಸಿಗಾಗಿರುವ ನೋವಿಗಿಂತ ನನ್ನ ಕಾಲ್ಗಾಗಿರೋ ನೋವೇನು ಜಾಸ್ತಿ ಅಲ್ಲಮ್ಮ.
ಚಿಕ್ಕಪ್ಪ, ಮಾತಾಡಿ ಮಾತಿಲ್ಲ, ತುಂಬಾ ಇದೆ ನಂದು. ಚಿಕ್ಕಪ್ಪ, ಸದ್ಯ ನೀವೇನಾದ್ರೂ ಆಗ್ಲಿ ಮೊದ್ಲಿನ ಹಾಗೆ ನೀವು ಹುಷಾರಾದ್ರೆ ಅಷ್ಟೇ ಸಾಕು ಚಿಕ್ಕಪ್ಪ, ನನಗಷ್ಟೇ ಸಾಕು. ನಿಮ್ಮನೆ ಪರಿಸ್ಥಿತಿ ನೋಡೋದಕ್ಕೆ ನನ್ನ ಕೈಯಿಂದ ಆಗ್ತಾ ಇಲ್ಲ ಚಿಕ್ಕಪ್ಪ, ಆಗ್ತಾ ಇಲ್ಲ.
ಹೌದು ರೀ, ಲಕ್ಷ್ಮಿ ಮುಂದೆ ಹೀಗೆಲ್ಲ ಮಾತಾಡಬಾರ್ದು ರೀ. ಯಾಕಂದ್ರೆ ಅವಳು ಈ ಮನೆ ಮಗಳು. ನೋಡಿ, ಈ ಬಾಳಿದ ಮನೆಗೆ ಅಗ್ನಿ ಪರೀಕ್ಷೆ ಬಂದಿರಬಹುದು, ಆದ್ರೆ ಈ ಅಗ್ನಿ ಪರೀಕ್ಷೆಯಲ್ಲಿ ನಾವು ಎದುರಿಸಿ ನಡೆಯೋಣ. ಲಕ್ಷ್ಮಿ, ಇವತ್ತು ನಿಮ್ಮಣ್ಣ ಬರ್ದೆ ಹೋಗಿದ್ರೆ ಈ ನಿಮ್ ಚಿಕ್ಕಪ್ಪ ಜೀವಂತವಾಗಿ ಉಳಿತಾ ಇರ್ಲಿಲ್ಲ.
ಅಯ್ಯೋ ಚಿಕ್ಕಪ್ಪ, ಅಣ್ಣ, ಸದ್ಯ ನೀನು ದೇವ್ರ ಹಾಗೆ ಬಂದು ಇವತ್ತು ನಿನ್ನ ಸಹಾಯ ಹಸ್ತದಿಂದ ಚಿಕ್ಕಪ್ಪ ಮತ್ತೆ ಮನೆಗೆ ಮರಳಿ ಬರೋ ಹಾಗಾಯ್ತು. ಈ ನಿನ್ ಸಹಾಯನ ನಾನು ಯಾವತ್ತೂ ಮರೆಯೋದಿಲ್ಲ, ಮರೆಯೋದಿಲ್ಲ ಅಣ್ಣ.
ಲಕ್ಷ್ಮಿ, ಇದು ಸಹಾಯನ ಇಲ್ಲಮ್ಮ, ಇದು ನನ್ನ ಕರ್ತವ್ಯ.
ಮಾತೇ ಹೋಗ್ಬಿಟ್ರಿ ನೀವು, ಎಷ್ಟು ಮಾತಿತ್ತು ಗೊತ್ತಾ?
ರಾಮಣ್ಣಂಗೆ ಹಲ್ಲೆ ಮಾಡುವ ಸಮಯಕ್ಕೆ ಆ ದೇವರೇ ನನ್ನನ್ನು ಅಲ್ಲಿಗೆ ಕಳಿಸಿಕೊಟ್ಟಂತ ಕಾಣಿಸುತ್ತೆ. ರಾಮಣ್ಣ ನಮಗೆ ದೇವರಿದ್ದಂಗೆ, ನಾವು ಬಡವರಂತ ಗೊತ್ತಿದ್ರು ನಿನ್ನನ್ನ ಆ ಮಾನವಂತರ ಮನೆಗೆ ಸೊಸೆಯಾಗಿ ಮಾಡಿಕೊಂಡು ಮಾನವೀಯತೆಯನ್ನ ಮೆರೆದವರಮ್ಮ, ಮಾನವೀಯತೆಯನ್ನ ಮೆರೆದವರು.
ಆಕಾಶ್,
ಆಕಾಶ್, ನಿನ್ನ ತಂಗಿ ಈ ಮಾನವಂತರ ಮನೆಯ ಮುದ್ದು ಸೊಸೆ ಕಣೋ. ಆದರೆ ಇವತ್ತು ನನ್ನ ಪ್ರಾಣ ಉಳಿಸಿ ನನಗೆ ಜೀವದಾನ ಮಾಡಿದ ಪುಣ್ಯಾತ್ಮ ಕಣ ನೀನು.
ರಾಮಣ್ಣ, ಹಾಗೆಲ್ಲ ಮಾತನಾಡಬೇಡಿ, ನಾನು ಯಾವತ್ತೂ ನಿಮ್ಮ ಸೇವಕ. ಲಕ್ಷ್ಮಿ, ಸರಿಯಾಗಿ ಸಮಯ ಸರಿಯಾಗಿ ಇವರ ಯೋಗಕ್ಷೇಮಗಳನ್ನು ವಿಚಾರಿಸ್ಕೊಳ್ಬೇಕಾದದ್ದು ನಿನ್ನ ಕರ್ತವ್ಯ ಕಣಮ್ಮ.
ಆಯ್ತು ಚಿಕ್ಕಪ್ಪ, ಆಯ್ತು ಅಣ್ಣ. ಚಿಕ್ಕಪ್ಪ ಬನ್ನಿ, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ.
ಆಕಾಶ್, ನಿನ್ನಲ್ಲೂ ನಿನ್ನ ತಂಗಿಯಲ್ಲೂ ಒಂದೇ ಗುಣಗಳು. ನೀವಿಬ್ರು ತ್ಯಾಗ ಜೀವಿಗಳು. ಇವತ್ತು ನೀವಿಬ್ರು ನನ್ನ ಅರಿಶಿನ ಕುಂಕುಮ ಮಾಂಗಲ್ಯವನ್ನ ಉಳಿಸ್ಕೊಟ್ಬಿಟ್ರಿ. ಅದ್ಯಾವ ಹೆತ್ತ ತಂದೆ ತಾಯಿ ಹೆತ್ತ ಮಕ್ಕಳಪ್ಪ ನೀವು.
ಅಕ್ಕ, ಏಕೆ ಇಷ್ಟೊಂದು ಫೀಲ್ ಆಗ್ತಾ ಇದ್ದೀರಾ? ಲಕ್ಷ್ಮಿ ನನ್ನ ತಂಗಿ ಆದ್ರೆ ನೀವೇ ನನ್ನ ಪಾಲಿನ ಅಕ್ಕ. ಸರಿ, ರಾಮಣ್ಣನ ಕರ್ಕೊಂಡೋಗಿ ಮಲಗಿಸಿ, ಆನಂತರ ಏನೇ ವಿಷಯ ಇದ್ರು ಮಾತನಾಡೋಣ.
ಸರಿಪ್ಪ, ನಡ್ರಿ ಹೋಗೋಣ.